ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ವಿಷಯ ಏನಂತ ಹೇಳಿದ್ರೆ, ಕಳೆದ ಒಂದು ವಾರದಿಂದ koppa ತಾಲೂಕು ಮಟ್ಟದ, ಚಿಕ್ಕಮಗಳೂರು ಜಿಲ್ಲೆಯ koppa ತಾಲೂಕು ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟ ನಡೀತಿತ್ತು. ಆ ಕ್ರೀಡಾಕೂಟದಲ್ಲಿ ಏನು ಸಮಸ್ಯೆ ಆಗಿತ್ತು ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತೆರಡನೇ ತಾರೀಕು ಆಗಬೇಕಾಗಿದ್ದಂಥ ಕ್ರೀಡಾಕೂಟ ಮಳೆ ಬಂದು ಒಂದಷ್ಟು ಬದಲಾವಣೆ ಆಯಿತು. ಮದ್ ತುಂಬ ಮಳೆ ಬಂದಿದ್ದರಿಂದ ಅವತ್ತು ಕ್ಯಾನ್ಸಲ್ ಮಾಡಿ ಮತ್ತು ಬೇರೆ ಬೇರೆ ದಿನಗಳ ಶೆಡ್ಯೂಲ್ನಲ್ಲಿ ಎಕ್ಸಾಮ್ ಕೂಡ ಇದ್ದಿದ್ದರಿಂದ ಬೇರೆ ಬೇರೆ ದಿನ ಬೇರೆ ಬೇರೆ ಮ್ಯಾಚನ್ನು ಮಾಡಿ ಅಂತೂ ಕೊನೆ ಹಂತಕ್ಕೆ ನಿನ್ನೆ ಅಂದರೆ ಮೂವತ್ತನೇ ತಾರೀಕು ಮುಗಿಸಿದ್ರು. ಅದರಲ್ಲಿ ನಮ್ಮ ಶಾಲೆಯ ತಂಡ ಏನಂತ ಹೇಳಿದ್ರೆ, ಕಬಡ್ಡಿನಲ್ಲಿ ಶಾರದಾ ವಿದ್ಯಾಮಂದಿರದ ವಿರುದ್ಧ ವಿರುದ್ಧ ಮೊದಲನೇ ಮ್ಯಾಚ್ ಗೆಲ್ತು. ಆ ನಂತರ ಎರಡನೇ ಮ್ಯಾಚು ನಿಲ್ವಾಗಿಲು ವಿರುದ್ಧ ಗೆಲ್ತು. ನಿನ್ನೆ final match ಇತ್ತು. ಆ ಫೈನಲ್ ಮ್ಯಾಚಲ್ಲಿ bandigadi ಶಾಲೆ ವಿರುದ್ಧ ಜಯಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಯಿತು. ಇವತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಕೂಡ ಇದೆ. ಹಾಗಾಗಿ ಇದೇನಪ್ಪ ಇಷ್ಟು ಕಡಿಮೆ ಜನ ಇದ್ದಾರೆ ಕಬಡ್ಡಿ ಆಟಕ್ಕೆ, ಪ್ರೌಢಶಾಲಾ ಕ್ರೀಡಾಕೂಟ ಅಂತಾರೆ ಅಂತ ನೀವು ಅಂದ್ಕೋಬೋದು. ಹಾಗೇನೂ ಇಲ್ಲ. ಆ ಆ ರೀತಿ ಮಳೆ ಬಂದೆಲ್ಲ ಸಮಸ್ಯೆ ಆಗಿದ್ದರಿಂದ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಬೇಕಾಯ್ತು. ಹಾಗಾಗಿ ಈ ರೀತಿಯೆಲ್ಲ ಆಗಿದೆ. ದಯವಿಟ್ಟು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಕಬಡ್ಡಿ ಹೇಗಿದೆ ಅಂತ.
ಸರ್ ಸ್ವಲ್ಪ ಹಿಂದೆ ಇವ್ರು ಇದನ್ನ ಮಾಡ್ತಿದ್ದಾರೆ, ಫ್ರೀ ಇದೆ, ಆರಾಮ ನಿಂತ್ಕೊಂಡು ನೋಡ್ಬೋದು. ಇನ್ನು ಸ್ವಲ್ಪ ಹಿಂದೆ ಹುಡುಗರು ತಳ್ಳಿದಾಗ ಬಂದು ಬೀಳೋ ಚಾನ್ಸ್ ಇದೆ.
ನೋಡಿದ್ರ ಮೊನ್ನೆ
ಮಾಡಿ ಚಂದ ಮಾಡಿದ್ದಾರೆ,
ಯೂಟ್ಯೂಬಲ್ಲಿ
ಫುಲ್ ಬರ್ಕೊಂಡು ಮೇಲೆ
ಬರುತ್ತೆ ಅಂದರೆ ಈ ಕಡೆ ಈ ಕಡೆ. ಹಾಂ
ಇದೆ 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 ಎಲ್ಲ ಕಡೆ ಆಡ್ತಾರೆ ಸರ್ ಇವಾಗ.
ಸರ್ ಅಡ್ಡ ಅಡ್ಡ.
ಬೋನಸ್ ಬೋನಸ್
ಮೂರು ಮೂರು
ಹಿಂಗೆ ಬನ್ನಿ ಸರ್, ಹಿಂಗೆ ಸ್ವಲ್ಪ ಹಿಂಗೆ.
ಹಲೋ ಹಲೋ, ಹಾಂ, ಆಗ್ತಾ ಇದೆ ಆಗ್ತಾ ಇದೆ. ಅದೇ ಅಂಬೇಡ್ಕರ್ ಮತ್ತು ಜಯಪುರ ಬಂಡಿಗಡಿ. ಇವಾಗ ಆಗ್ತಿರೋದು, ಸ್ಟಾರ್ಟ್ ಆಗಿದೆ. ಹಾಂ.
ಬರ್ಲಿ, ಹೊರಗಿದ್ದಾಳೆ.
Right right.
Captain, control yourself captain.
Captain.
ನೋಡಿ, ಟೆಕ್ನಿಕಲ್ ಪಾಯಿಂಟ್ ಕೊಡ್ತೀನಿ.
ಮಾತಾಡ್ಬೇಡಿ, ಮಾತಾಡ್ಬೇಡಿ ಯಾರು.
ರೀಚ್.
ಕಾರ್ನರ್ ರೀಚ್ ಮಾಡು. ಬರ್ಲೆ ಮುಂದೆ ಬರ್ತಾಳೆ ನೋಡಕ್ ಅಷ್ಟೇ. ಹಾ ಅಷ್ಟೇ ಕೇಳು. ಎಸ್,
ಮಾತಾಡ್ಬೇಡಿ,
ಏ ಒಳಗೆ ಒಳಗೆ ಬರ್ಲಿ.
ಯಾಕೆ
ಲಾಂಗಿದ ಲಾಂಗಿದ
ಹಾಕು?
ಸೆಕೆಂಡ್ ಮ್ಯಾನ್ ಆಡು. ಆಡು ಕಾರ್ನರ್ ಲಾಸ್ಟ್ ಸರ್ ಅಲ್ಲಿ ಅಷ್ಟೇ ಅಷ್ಟೇ ಔಟು.
Super super out out out.
ಅಲ್ಲರೂ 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 ಔಟ್.
ಇಲ್ಲ, ಟಚ್ ಇಲ್ಲ, ಟಚ್ ಇಲ್ಲ, ಟಚ್ ಇಲ್ಲ. ಬಾಯ್ಲಿ ನೀನ್ ಟಚ್ ಆಗಿದ್ ಗೊತ್ತಿಲ್ಲ ನಿಂಗೆ.
ಒಂದು ನಿಮಿಷ. ಬಾರ ಬಾರ ನೀ ಬಾರ. ಔಟು ಔಟು ಸರ್.
ಟಚ್ ಇಲ್ಲ, ಟಚ್ ಇಲ್ಲ, ಹೆಂಗ್ ಔಟ್?
ಏ ಇಲ್ಲ ಕಾವರೆಗೆ
ಟಚ್ ಹೆಂಗ್ ಹೆಂಗ್ ಔಟ್?
ವಾಪಸ್ ಹೋಗ್ಲಿ ಸರ್. ಏನ್ ಸರ್ ಇದು?
ಏನ್ ಮಾಡ್ತಿದ್ಯಾ?
ಆಡು, ಒಳ ಬರ್ಲಿ.
ಅವಳೆ ಬಂದ್ಲು, ಟಚ್ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಹಾಕು ಬೋನಸ್ ಹಾಕು. ಆಡು ಆಡು ಪಾಯಿಂಟ್ ಆಡು ಆಡು.
ಬರ್ಲಿ ಬರ್ಲಿ ಬರ್ಲಿ.
ಹೋಗಲಿ ಬೇಗ.
ಆಡು ಆಡು.
ಫಾಸ್ಟ್.
ಕಾರ್ನರ್ ಹೋಗ್ಬೇಡ, ಆಡು. ಕೈ
ಲಾಂಗ್ ಕೊಡು, ಲಾಂಗ್ ಕೊಡು, ಲಾಂಗ್ ಕೊಡು, ಲಾಂಗ್ ಕೊಡು.
ಬಾ ಬಾ.
ಹಾಕು.
ಬೋನಸ್ ತೋರ್ಸು, ಬೋನಸ್ ತೋರ್ಸು, ಬೋನಸ್ ಬಿಡು.
ಆಡು ಆಡು.
ಬೆನ್ನಿಗೆ ಇಟ್ಕೊ, ಬೆನ್ನಿಗೆ. ಟ್ರಂಕಿಗೆ ಸಿಗ್ತಾಳೆ ನೋಡು. ಬೇಡ, ಟ್ರಂಕಿಗೆ ಸಿಗ್ತಾಳೆ, ಕೈ ಹಾಕ್ತಾಳೆ. ಆ ಟ್ರಂಕಿಗೆ ಸಿಗ್ತಾ ಬರ್ಲಿ, ಕೇಳಲಿ. ಕೇಳು, ಕೇಳಲಿ ಕೇಳಲಿ ಕೇಳಲಿ.
ಹೋಗ ಹೋಗ.
ಅಲ್ಲ ಆಡ್ಕೋ, ಔಟ್ ಮಾಡ್ಕೊಂಡ್ ಬರ್ಬೇಡ.
ಫಾಸ್ಟ್ ಫಾಸ್ಟ್.
ಕೈ ಇಟ್ಟಾಡು, ಕೈ ಇಟ್ಟಾಡು.
ರೈಡರ್.
ಅಲ್ಲೇ ಇರು. ಹೋಗು ಹೋಗು ಹೋಗು, ಈಗ ಹೋಗು. ಕೈಡು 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 ಅಷ್ಟೇ. ಕೈಡ ಬಾ.
ಖಾಲಿ ಹಾಕ.
ಅಲ್ಲೇರು ಅಲ್ಲೇರು ಅಲ್ಲೇರು. ಬಾ ಬಾ ಬಾ.
ಎಂಟ್ರಿಗೆ ಅಲ್ಲಂಟಿ.
ಈಗ ಬೋನಸ್ ತೋರ್ಸಾಡಿ, ಬೋನಸ್
ಬೇಗ ಬೇಗ ಬೇಗ
ಆಡು ಆಡು ಆಡು. ಲಾಂಗ್ ಓಪನ್ ಅಷ್ಟೇ, ಬೇಡ ಬೇಡ. ಲಾಂಗ್ ಓಪನ್ ಆಗು, ಓಪನ್ ಆಗು ಅಷ್ಟೇ. ಒಳ ಬರ್ಲಿ, ಬೋನಸ್ ಅಷ್ಟೇ ಆಡು. ಓಪನ್ ಆಗು, ಓಪನ್ ಬೇಡ, ಮುಟ್ಬೇಡ ಮುಟ್ಬೇಡ. ಬೋನಸ್ ತರ್ಟಿ ಸೆಕೆಂಡ್ ಅಷ್ಟೇ ಆಡು.
ಏಯ್
ಬೇಡ ಬೇಡ, ಹೋಗ್ಬೇಡ ಮುಂದೆ. ಬರ್ಲಿ ಬೋನಸ್. ರೆಡಿ. ಸೆಕೆಂಡ್ ಮ್ಯಾನ್ ಹತ್ರ ಆಡು, ಕಾರ್ನರ್ಗೆ ಹೋಗ್ಬೇಡ. ಸೆಕೆಂಡ್ ಮ್ಯಾನ್ ಹ್ಯಾಂಡ್ ಓಪನ್ ಮಾಡು ಕಾರ್ನರಿಗೆ. ಹ್ಯಾಂಡ್ ಓಪನ್ ಮಾಡು. ಅಷ್ಟೇ, ಹ್ಯಾಂಡ್ ಓಪನ್ ಮಾಡು. ಹಾಕು ಬೋನಸ್. ಅಲ್ಲ ಆಡು, ಆಡು, ಇನ್ನೊಂದ್ಸರಿ ಆಡು, ಇನ್ನೊಂದ್ಸರಿ ಆಡು. ಬರ್ಲಿ ಅವಳು, ಬರ್ಲಿ.
ಅವ್ರು ಯಾರು ಹಿಡಿಯಲ್ಲ
ತೋರ್ಸಾಡು, ತೋರ್ಸಾಡು ಅವಳು.
ಗೊತ್ತು, ಹಿಡಿದೆ ಇಲ್ಲ ಅವಳು ಒಬ್ಳು.
Corner open good.
ಬೇಡ ಬೇಡ, ಇಲ್ಲೇ ಕೈ ಓಪನ್ ಆಗು, ಲಾಂಗಿದ ಓಪನ್ ಆಗು.
ಆಡು.
ಮುಂದೆ ಆಯ್ತು ಜನ, ಸ್ವಲ್ಪ ಹಿಂದೆ ಇರಿ. ಯಾಕ್ರಿ ಅಡ್ಡ ಹಾಕಕ್ಕೆ ಹಾಕ್ರಿ ಹೋಗ್ತೀರಾ? ಚೂರು ಹಿಂದೆ ಇರಿ
ಮುಗೀತಾ ವಿಡಿಯೋ? ಎಂತ ಮಾಡ್ತೀರಿ ಸುಮ್ಮನೆ.
ಸರ್, ಚೂರು ಹಿಂದೆ ಇರಿ.
ಕೈ ತಾಡು, ಕೈ ತಾಡು, ಒಳ್ಳೆ ಅವಳ ಕೊಡ್ತಾಳೆ ನೋಡಿ, ಮುಟ್ತಾಳೆ ಈಗ ನಿಂಗೆ. ಕಾರ್ನರ್ ಅಡ್ವಾನ್ಸ್ ಇದ್ದಾಳೆ. ರೀಚು ಆಡು, ಈಗ ಆಡು, ನೀನು ಆಡು.
ಅವಳೊಬ್ಳೆ ಅವಳೊಬ್ಳೆ ಎತ್ಕೊಳ್ಳಿ, ಅವಳೊಬ್ಬಳು ಹಿಡಿದ್ರೆ ಸರ್ ಎಲ್ಲ ಇಡೀ ಮ್ಯಾಚ್ ಇದೆ. ಆಡಿ ಆಡ್ಲಿ, ಆಡಿ ಆಡಿ.
ಮೂರ್ ಜನ ಇದೀವಿ, ಆಡಿ, ಏನಾಗಿಲ್ಲ.
ಅವಳೊಬ್ಳೆ ಆಡ್ತಾ ಇರೋದು ಅಷ್ಟೇ, ಮತ್ತೇನಿಲ್ಲ, ಆಡು ಅಷ್ಟೇ ಅಷ್ಟೇ ಬಿಡು. ಆಡು ಬಿಡು, ಹೋಗ್ರಿ ಸೀದಾ.
ಫಾಸ್ಟ್ ಮಾಡು, ಫಾಸ್ಟ್ ಮಾಡು, ಫಾಸ್ಟ್ ಮಾಡು.
ಫಾಸ್ಟ್ ಗೇಮ್ ಫಾಸ್ಟ್ ಮಾಡು, ಗೇಮ್ ಫಾಸ್ಟ್ ಮಾಡು.
ಬಾ ಬಾ ಬಾ. ಹಾ ಬಾ.
ಅಷ್ಟೇ, ಒಬ್ಳೆ ಒಬ್ಳೆ.
Sir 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 sir
ಹಾ, ಎದುರ್ತಾ ಇದ್ದಾಳೆ. ಎತ್ಕೊಳ್ಳಿ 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 ಎತ್ಕೊಳ್ಳಿ. ಹಾ, ಅಷ್ಟೇ.
ಅಂಬಿಕಾ ಅಡ್ವಾನ್ಸ್ ಇದ್ದಾಳೆ, ಕೈ ಇಟ್ಟು ಆಡು, ಆಡು.
ಅಷ್ಟೇ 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 ಅಷ್ಟೇ. ಹಾ, ಎದುರ್ತಾ ಇದ್ದಾಳೆ, ಅವಳು ಎದುರ್ತಾ ಇದ್ದಾಳೆ. ಹಾ, ಎತ್ಕೊಳ್ಳಿ, ಹಾ, ಎತ್ಕೊಳ್ಳಿ. ಟೈಮು. ಹಾ, ಆಯ್ತು, ಎದುರಿದ್ಲು ಎದುರಿದ್ಲು ಎದುರಿದ್ಲು. ಹಾ, ಹೋಗು. ಹಾ,
ಎದುರು ಆಡು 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 ಆಡು
ಅಷ್ಟೇ ಅಷ್ಟೇ ಆಡು.
ಆಡು. ಬೋನಸ್ ಆಡು ಆಡು ಆಡು.
ಆಡು, ಗೇಮ್ಗೆ ಆಡು, ಗೇಮ್ಗೆ ಆಡು, ಗೇಮ್ಗೆ ಆಡು.
ಬೇಡ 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 ಬಿಡು, ಬೇಡ ಬಿಡು, ಬೇಡ ಬೇಡ ಬಿಡು.
ಬೇಡ, ವಾಪಸ್ ಹೋಗು. ಹಾ, ರೈಟ್. ಏಯ್, ಆ ಕಾಲ್ ಲಿಫ್ಟ್ ಮಾಡಿದ್ರೆ ಐತೆ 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 ಐತೆ.
ಬೋನಸ್ ಹಾಕು.
ಫಾಸ್ಟ್ ಆಡು, ಫಾಸ್ಟ್ ಆಡು.
sir ಚೂರು ಚೂರು ವಿಡಿಯೋ ಮಾಡಿ, ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ.
ಆಡು, ಹೊಡ್ಕೊ ಬಾ, ಆಡು.
ಚೈತ್ರ ಹೆಂಗ್ ನಿಂತಿದ್ದೆ ತಳ್ಳು ಲಾಂಗ್ ಬಾ, ಲಾಂಗ್ ಲಾಂಗ್.
ನೋಡು, ಬರಲ್ಲ ಅಷ್ಟೇ ಬಿಡು, ಬರಲ್ಲ ಬಿಡು.
Sir time out.
ಮುಟ್ಬೇಡ ಮುಟ್ಬೇಡ, ಹತ್ರ ಬೇಡ. ವನಿತಾ ವನಿತಾ ರೈಡ್ ರೈಡ್ ಆಡು ಆಡು, ಹೆದರ್ಬೇಡ, ಆಡು. ಬೋನಸ್ ಮಾಡು, ಬೋನಸ್ ಮಾಡು, ಬೋನಸ್
ನೋಡ ಜಾರತ್ತೆ ಒಳಗ್ ಬರಲ್ಲ, ವೇಟ್ ಮಾಡು.
ಬೋನಸ್ ಮಾಡಮ್ಮ.
ನೋಡ ಜಾರತ್ತೆ ಒಳಗ್ ಬರಲ್ಲ, ವೇಟ್ ಮಾಡು.
ಹೋಗಿದೆ.
ಬಿಡು ಅಷ್ಟೇ ಬಿಡು, ಬರಲ್ಲ ಬಿಡು. ಟೈಮ್ ಆಯ್ತು ಬಿಡು, ಬರಲ್ಲ ಬಿಡು. ಹೋಗ್ತಾ ಬಿಡು, ಟೈಮ್ ಆಯ್ತು ಬಿಡು ಬಿಡು. ಮುಂದಕ್ಕೆ ಎತ್ತಿ ಮಾಡು, ಎತ್ತಿ ಮಾಡು.
ಹೊಡಿ.
ಮೇಲಾಡು ಮೇಲಾಡು, ಪಾಯಿಂಟ್ ಬೇಡ, ಮೇಲಾಡು.
ಫಾಸ್ಟ್ ಫಾಸ್ಟ್ ಮಾಡು, ಬೋನಸ್ ಮಾಡು, ಬೋನಸ್ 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 ಮಾಡು,
ಬೋನಸ್ ಬಂದ್ರೆ ರೆಡಿ ಇರು.
ಬೋನಸ್ ಮಾಡಪ್ಪ, ಮಾಡ ಬೋನಸ್
ಲಾಂಗ್ ಓಪನ್ ಆಗಿ
ಬೋನಸ್ ಮಾಡ.
ಕಾರ್ನರ್ ನೋಡು, ಕಾರ್ನರ್ ಬರ್ತಾಳೆ. ಜಾರತ್ತೆ ಒಳಗ್ ಬರ್ಲಿ, ಬೋನಸ್ ಬರ್ಲಿ, ವೇಟ್ ಮಾಡು. ಬಿಡು, ಟೈಮ್ ಆಯ್ತು ಬಿಡು, ಹೋಗ್ತೀನಿ. ಕಾರ್ನರ್ ರೀಚ್ ಮಾಡ್ಸಕ್ಕೆ ಅವಳು ಬರಲ್ಲ, ಆಡು.
ಆಡು ಆಡು, ಅವಳ ಮೇಲೆ ಆಡು, ಅವಳ ಮೇಲೆ ಆಡು, ಬರ್ಲಿ. ಕೈ ತಡ, ಕೈ ತಡ, ಜಲ್ದಿ
ರೀಚ್ ಮಾಡಿ ನೋಡು, ರೀಚ್ ಮಾಡು ಕಾರ್ನರು.
ಆಡು ಆಡು,
ಹೊರಗೆ.
ಪಾಯಿಂಟ್ ಬೇಕಾದ್ರೆ ಬರ್ಲಿ, ವೇಟ್ ಮಾಡು.
ಪಾಯಿಂಟ್ ಬೇಕಾದ್ರೆ ಬರ್ಲಿ, ವೆಯ್ಟ್ ಮಾಡು. ಬಿಡು, ಟೈಮ್ ಆಯ್ತು ಬಿಡು, ಟೈಮ್ ಆಯ್ತು ಬಿಡು. ನೀನ್ ಅಲ್ಲೇ ಆಡ್, ನೀನ್ ಅಲ್ಲೇ ಟೈಮ್ ವೇಸ್ಟ್ ಮಾಡಿ ಆಡು ಒಂದು ಹದಿನೈದು ಸೆಕೆಂಡ್. ಬೇಕಾದ್ರೆ ಬರ್ಲಿ, ವೇಟ್. ನೋಡು, ಆಡ್ತಾಳೆ ನೋಡು, ಬೇಗ ಟಚ್ ಆಡು. ಹಾ, ಅಲ್ಲೇ ವೇಟ್ ಮಾಡು, ವೇಟ್ ಮಾಡು, ಬರ್ಲಿ, ವೇಟ್ ತಡಿ.
ತಳ್ಳೆ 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 ತಳ್ಳೆ
ರೈಡ್ ರೈಡ್ ರೈಡ್.
ಈ ಕಡೆ ಹೋಗಿ ಹೋಗಿ ತಡಿ, ವೇಟ್ ಮಾಡಿ, ತಡಿ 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 ತಡಿ. ನೋಡಿ, ಈಗ ಹೋಗ್ತಾಳೆ, ಹೋಗು ಹೋಗು ಹೋಗು. ಬೇಡ, ಬೋನಸ್ ಬೇಡ, ಮೇಲಾಡ್ಬಾ ಅಷ್ಟೇ. ಅಲ್ಲೇ ಆಡು, ಅಲ್ಲೇ ಆಡು, ಅಲ್ಲೇ ಆಡು, ವೇಟ್ ಮಾಡು.
ಎಲ್ಲ ನೆರೆದಿರ್ತಕ್ಕಂಥ ನನ್ನ ಪೋಷಕ ಮಿತ್ರರೇ, ಮತ್ತು ನಮ್ಮ ದೈಹಿಕ ಶಿಕ್ಷಕ ಬಾಂಧವಗಳೇ, ಮತ್ತು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವಂಥ ನನ್ನ ಕ್ರೀಡಾಪಟುಗಳೇ, ಮಳೆಯಲ್ಲಿ ನಮ್ಮ ಕ್ರೀಡಾಕೂಟ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಇದಕ್ಕೆ ಕಾರಣ ಸಹಕರಿಸಿರ್ತಕ್ಕಂಥ ನಮ್ಮ ಶಾರದಾ ವಿದ್ಯಾಮಂದಿರ ಶಾಲೆಯ ಎಲ್ಲ ಸರ್ವ ಸದಸ್ಯರುಗಳು, ಅಧ್ಯಕ್ಷರುಗಳು, ಮತ್ತು ವಿಶೇಷವಾಗಿ ನನ್ನ ದೈಹಿಕ ಶಿಕ್ಷಕರಾಗಿರುವಂಥ ರಜಾಕ್ರವರು ಭಾಳ ಶ್ರಮಪಟ್ಟು ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಜೊತೆಗಿದ್ದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ವಿಶೇಷವಾಗಿ ನನ್ನ ದೈಹಿಕ ಶಿಕ್ಷಣ ಬಂಧುಗಳಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರಾಗಿರುವಂಥ ಗಜೇಂದ್ರ ಸರ್, ಮತ್ತು ಶಾಂತಿಗ್ರಾಮ ಶಾಲೆಯ ಎರಡು ಶಿಕ್ಷಕರಾಗಿರುವಂಥ ಮತ್ತು ಅವ್ರು ಯಾರು ಅಂತ ಹೇಳಿದರೆ ಶಶಿಧರ್ ಮತ್ತು ಆನಂದ್, ಜೊತೆಗೆ ಸಂತೋಷ್, ಇನ್ನು ಉಳಿದಂಥ ರಾಜೇಶ್ ಸರ್, ಬೇಕಾದಷ್ಟು ನನ್ನ ದೈಹಿಕ ಶಿಕ್ಷಕರು ಇದರಲ್ಲಿ ತುಂಬ ಸಹಕಾರದೊಂದಿಗೆ ಕ್ರೀಡಾಕೂಟ ಯಶಸ್ವಿಯಾಗಿದೆ. ಇವತ್ತು ಕೊನೆ ಹಂತ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಶ್ರಮಿಸಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರುಗಳಿಗೂ, ಪೋಷಕ ವರ್ಗದವರಿಗೂ, ಕ್ರೀಡಾಭಿಮಾನಿಗಳಿಗೂ ಎಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ, ಕ್ರೀಡಾಕೂಟದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.